ಹಾಯ್ ಗೈಸ್, ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳಿಗೆ ಇಲ್ಲಿ ನಾನು ಪ್ರಬಂಧಗಳು ಇಂಪಾರ್ಟೆಂಟ್ ತೋರಿಸ್ತಾ ಇದ್ದೇನೆ. ನಿಮಗೋಸ್ಕರ ಈ ಒಂದು ಪಿ ಡಿ ಎಫ್ ನಾನು ರೆಡಿ ಮಾಡಿದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಆಲ್ರೆಡಿ ನಾನು ಏನಿದೆಲ್ಲ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ಕೊಟ್ಟಿದ್ದೇನೆ. ಅಂದರೆ ಒಂದಕ್ಕೆ ಎಕ್ಸಾಮ್ ಇದೆ ನಿಮ್ಮದು, ಮಾರ್ಚ್ ಒಂದಕ್ಕೆ ಎಕ್ಸಾಮ್ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳ ಎಕ್ಸಾಮ್ ಚಲೋ ಆಗಲಿ, ಒಳ್ಳೇದಾಗುತ್ತೆ, ಏನು ಟೆನ್ಷನ್ ಬೇಡ. ನಾ ಹೇಳ್ತಾ ಇದ್ದೇನಲ್ಲ, ಎಲ್ಲ ಒಳ್ಳೇದಾಗುತ್ತೆ ಎಲ್ಲ ಎಕ್ಸಾಮ್, ಆಯಿತಾ? Don't worry. ಇದುವರೆಗೆ ಯಾರು ನಮ್ಮ education Kannada ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಆರ್ಟ್ಸ್ ಮತ್ತು ಕಾಮರ್ಸ್ ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಕ್ಲಾಸ್ ಮಾಡ್ತಾ ಇರ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋ ಪೂರ್ತಿ ಕೊನೆವರೆಗೆ ನೋಡ್ತಾ ಇರಿ. ಈ ಒಂದು ವಿಡಿಯೋನ ಲೈಕ್ ಮಾಡಿ ನೋಡೋಣ ಸ್ನೇಹಿತರೆ, ಬಹಳ ಖುಷಿಯಾಗುತ್ತೆ ನನಗೆ, ಲೈಕ್ ಮಾಡಿ. ಈ ಒಂದು ಪ್ರಶ್ನೆಗೆ ಇಲ್ಲಿ ಕೆಳಗಡೆ ನಾನು ಏನಿದಿಲ್ಲ ಇಲ್ಲಿ ಆನ್ಸರ್ ಕೊಟ್ಟಿದ್ದೇನೆ ನಿಮಗೆ. ಈ ಒಂದು ಪಿ ಡಿ ಎಫ್ ಕೂಡ ನಾನು ಇವಾಗ ಟೆಲಿಗ್ರಾಮ್ನಲ್ಲಿ ಸೆಂಡ್ ಮಾಡುತ್ತೇನೆ. Education Kannada ಅಂತ ನಮ್ಮದು ಟೆಲಿಗ್ರಾಮ್ ಗ್ರೂಪ್ ಇದೆಯಲ್ಲ, ಅದರೊಳಗೆ ಸೆಂಡ್ ಮಾಡುತ್ತೇನೆ. ಇಲ್ಲಿ ನೋಡ್ತಾ ಇರ್ಬೋದು, ಹೆಚ್ಚುತ್ತಿರುವ ವೃದ್ಧಾಶ್ರಮಗಳು ಪ್ರಬಂಧ ನಿಮಗೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇದರೊಳಗೆ ಅರ್ಥ ಅಂತ ಒಂದನೇ ಪಾಯಿಂಟ್ ಬರುತ್ತೆ, ಅದೇ ರೀತಿ ಎರಡನೇ ಪಾಯಿಂಟ್ ಬರುತ್ತೆ ಪೀಠಿಕೆ ಅಂತ ಬರುತ್ತೆ, ಆಯಿತಾ? ಮೂರನೇ ಪಾಯಿಂಟ್ ಏನು ಬರುತ್ತೆ, ವಿವರಣೆ ಅಂತ ಬರುತ್ತೆ. ಅದೇ ರೀತಿ ನಾಲ್ಕನೇ ಪಾಯಿಂಟ್ ಏನು ಬರುತ್ತೆ, ಇಲ್ಲಿ ಉಪಸಂಹಾರ, ಆಯಿತಾ? ಕೊನೆಯಲ್ಲಿ ಉಪಸಂಹಾರ ನೀವು ಬರೀಬೇಕಾಗುತ್ತೆ. ಇಲ್ಲಿ ನೋಡ್ರಿ ಉಪಸಂಹಾರ, ಆಯಿತಾ? ಇಲ್ಲಿ ನೋಡಿ ಉಪಸಂಹಾರ ಇಲ್ಲಿ ನಾನು ಬರೆದಿದ್ದೇನೆ, ಆಯಿತಾ? ಉಪಸಂಹಾರ ನಿಮಗೆ ಈ ಒಂದು ಪಿ ಡಿ ಎಫ್ ನಾನು ಟೆಲಿಗ್ರಾಮ್ನಲ್ಲಿ ಹಾಕ್ತೀನಿ, ಆಯಿತಾ? ಬಹಳ ಈಸಿಯಾಗಿದೆ ಈ ಒಂದು ಪ್ರಶ್ನೆಗಳು, ಆಯಿತಾ? ಇದೇ ನಿಮಗೆ ಹೆಚ್ಚಾಗಿ ಇಂಪಾರ್ಟೆಂಟ್ ಆಗಿರುತ್ತೆ ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ ಮತ್ತು ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ವಾರ್ಷಿಕ ಪರೀಕ್ಷೆಯಲ್ಲಿ ಇದರೊಳಗಿಂದು ಯಾವುದಾದ್ರು ಒಂದು ಕೇಳೇ ಕೇಳ್ತಾರೆ ನಿಮಗೆ. ಈ ಒಂದು ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಮಾತೃಭಾಷೆಯಲ್ಲಿ ಶಿಕ್ಷಣ ಅಂತ, ಆಯಿತಾ? ಮಾತೃಭಾಷೆಯಲ್ಲಿ ಶಿಕ್ಷಣ ಅಂತ ಈ ಒಂದು ಪ್ರಬಂಧ ಏನಿದಿಲ್ಲ, ಪೀಠಿಕೆ ಒಂದೊಂದು ಪ್ರಶ್ನೆಗಳಿಗೆ ಅರ್ಥ ನೀವು ಬರೀಬಹುದು, ಇಲ್ಲಾಂದರೆ ಬರೀಲಿಲ್ಲ ಅಂದರೆ ಕೂಡ ನಡೆಯುತ್ತೆ. ಇವಾಗ ನೋಡಿ ಸ್ನೇಹಿತರೆ, ನಿಮಗೆ ಇವಾಗ ಯಾವುದೇ ಒಂದು ಪ್ರಶ್ನೆ ಕೇಳಿದಾಗ ಸುಲಭ ನೋಡಿ ಸ್ನೇಹಿತರೆ, ಪ್ರಬಂಧ ಇಷ್ಟೊಂದು ಈಸಿ ಇರುತ್ತೆ ಅಂದರೆ ನೀವು ಆಲ್ರೆಡಿ ಎಲ್ಲ ನಿಮಗೆ ನಾಲೆಜ್ ಇರುತ್ತೆ ಅದರ ಬಗ್ಗೆ, ಬಟ್ ನೀವು ಬರೆಯೋಕ್ಕೆ ಟ್ರೈ ಮಾಡೋದಿಲ್ಲ ಅಷ್ಟೇ. ಇವಾಗ ಪೀಠಿಕೆ ಹಾಕಬೇಕು, ಆ ಪೀಠಿಕೆದಲ್ಲಿ ಏನಿದಿಲ್ಲ ಮಾತೃಭಾಷೆಯಲ್ಲಿ ಶಿಕ್ಷಣ ಅಂತ ನಿಮಗೆ ಪ್ರಶ್ನೆ ಕೇಳಿದರೆ ಅದರ ಬಗ್ಗೆ ಬರಿಬೇಕು. ಪೀಠಿಕೆದಲ್ಲಿ ಏನು ಬರಿಬೇಕು, ಇಲ್ಲಿ ಇಲ್ಲಿ ಬರೀದಾರೆ ನೋಡಿ, ಇಷ್ಟು ಏನಿದಿಲ್ಲ ನೀವು ಸ್ವಲ್ಪ ಅದರ ಬಗ್ಗೆ ಏನಿದಿಲ್ಲ ಬರಿಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಯಾವ ರೀತಿಯಲ್ಲಿ ಎಕ್ಸ್ಪ್ಲೇಷನ್ ಮಾಡಿದ್ದೀನಲ್ಲ ಆ ರೀತಿಯಲ್ಲಿ ಎಕ್ಸ್ಪ್ಲೇಷನ್ ಮಾಡಿದರೆ ನಿಮಗೆ ಮಾರ್ಕ್ಸ್ಗಳು ಕೊಡ್ತಾರೆ, ಆಯಿತಾ? ನಿಮ್ಮದೇ ಆದ ಓನ್ ಭಾಷೆಯಲ್ಲಿ ಕೂಡ ನೀವು ಎಕ್ಸ್ಪ್ಲೇಷನ್ ಮಾಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ವಿವರಣೆ ಇದೆ, ಅದೇ ರೀತಿ ಇಲ್ಲಿ ಲಾಸ್ಟ್ನಲ್ಲಿ ಏನಿದೆ ಉಪಸಂಹಾರ ಇದೆ, ಆಯಿತಾ? ಉಪಸಂಹಾರ. ಈ ಒಂದು ಪಿ ಡಿ ಎಫ್ ಏನಿದೆಯಲ್ಲ ಎಚ್ ಡಿ ಕ್ವಾಲಿಟಿ ಇದೆಯಲ್ಲ, ಹೀಗಾಗಿ ಸ್ವಲ್ಪ ಸ್ಟ್ರಕ್ ಆಗ್ತಾಯಿದೆ. ನೀವು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಪಿ ಡಿ ಎಫ್ ಈ ಒಂದು ಪಿ ಡಿ ಎಫ್ ನಾನು ಟೆಲಿಗ್ರಾಮ್ನಲ್ಲಿ ಸೆಂಡ್ ಮಾಡುತ್ತೇನೆ, ನೀವು ನೋಡ್ಕೊಳ್ಳಿ. ಇಲ್ಲಿ ನೋಡಿ ಉಪಸಂಹಾರ ಇದೆ, ಆಯಿತಾ? ಉಪಸಂಹಾರ ಇದೆ. ಅದೇ ರೀತಿ ಮೂಢನಂಬಿಕೆಗಳು ಈ ಒಂದು ಪ್ರಬಂಧ ಇಂಪಾರ್ಟೆಂಟ್ ಆಗಿರುತ್ತೆ. ಮೂರನೇ ಪ್ರಬಂಧ ಯಾವುದು? ಮೂಢನಂಬಿಕೆಗಳು. ಇದಕ್ಕೆ ಪೀಠಿಕೆ ಏನಿದೆ, ಆಯಿತಾ? ಪೀಠಿಕೆದಲ್ಲಿ ಬರೀಬೇಕು ಸ್ನೇಹಿತರೆ. ಮೂಢನಂಬಿಕೆಗಳು ಅಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಪ್ರಶ್ನೆ ಕೇಳಿದಾಗ ಆ ಪ್ರಶ್ನೆ ಏನು ಕೇಳಿದಾರೆ ಅಂತ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಇಲ್ಲಿ ಪೀಠಿಕೆದಲ್ಲಿ ಬರೀರಿ, ಆಯಿತಾ? ನಿಮ್ಮದೇ ಆದ ಓನ್ ಭಾಷೆಯಲ್ಲಿ ನೀವು ಆನ್ಸರ್ ಮಾಡಿದ್ರೆ ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಮಿನಿಮಮ್ ಏನಿದಿಲ್ಲ ಟೂ ಪೇಜ್ ಬರೀರಿ, ಆಯಿತಾ? ಎರಡು ಪೇಜ್ ನೀವು ಪ್ರಬಂಧ ಬರಿಬೇಕಾಗಿರುತ್ತೆ, ಇಲ್ಲಾಂದರೆ ಎರಡೂವರೆ ಪೇಜ್ ಕೂಡ ಬರಿಬೇಕಾಗುತ್ತೆ, ಆಯಿತಾ?
ನಿಮಗೆ ನಾಲ್ಕಕ್ಕೆ ನಾಲ್ಕು ಮಾರ್ಕ್ಸ್ ಆರಾಮಾಗಿ ಕೊಡ್ತಾರೆ. ಸೊ ಇಲ್ಲಿ ಆನ್ಸರ್ ಇದೆ. ನಾನು ಈ ಒಂದು ಪಿ ಡಿ ಎಫ್ ಕೂಡ ಇಲ್ಲಿ ಟೆಲಿಗ್ರಾಮ್ನಲ್ಲಿ ಸೆಂಡ್ ಮಾಡುತ್ತೇನೆ. ಇವಾಗ ನಿಮ್ಮ ಕಣ್ಣು ಮುಂದೆನೇ ಸೆಂಡ್ ಮಾಡುತ್ತೇನೆ, ವೇಟ್ ಮಾಡಿರಿ. ಇಲ್ಲಿ ನೋಡ್ರಿ, ಅದೇ ರೀತಿ ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಆಯಿತಾ. ಈ ಒಂದು ಪ್ರಶ್ನೆ ಕೂಡ ಇಂಪಾರ್ಟೆಂಟ್. ಅರಣ್ಯ ಮತ್ತು ವನ್ಯಜೀವಿಯ ಸಂರಕ್ಷಣೆಯ ಬಗ್ಗೆ ಈ ಒಂದು ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಪೀಠಿಕೆ ಇದೆ, ಇಲ್ಲಿ ವಿವರಣೆ ಇದೆ ಆಯಿತಾ. ಸೊ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಬರೀರಿ. ಈ ಒಂದು ಪ್ರಬಂಧದಲ್ಲಿ ಏನಿದೆಯಲ್ಲ ನಾಲ್ಕಕ್ಕೆ ನಾಲ್ಕು ಮಾರ್ಕ್ಸ್ ಬರಬೇಕು ನಿಮಗೆ. ಆಲ್ರೆಡಿ ನಾನು ಪತ್ರಲೇಖನ ಮೇಲೆ ವಿಡಿಯೋ ಮಾಡಿದ್ದೇನೆ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ ಆಯಿತಾ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ವಿಡಿಯೋ ನೋಡ್ಕೊಳ್ಳಿ. ಇಲ್ಲಾಂದರೆ ಇಲ್ಲಾಂದರೆ ಪತ್ರಲೇಖನ ಮೇಲೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ ಆದರೆ ಆಯಿತಾ, don't worry. ಇಲ್ಲಿ ಉಪಸಂಹಾರ ಇದೆ. ಅದೇ ರೀತಿ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಪ್ರಬಂಧ ನೋಡಿ, ಈ ಒಂದು ಪ್ರಶ್ನೆ ಆಗಿರುತ್ತೆ. ಈ ಟೋಟಲ್ ಐದು ಕ್ವಶನ್ಸ್ ಏನಿದೆಯಲ್ಲ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಪೀಠಿಕೆ ಇದೆ, ವಿವರಣೆ, ಅದೇ ರೀತಿ ಇಲ್ಲಿ ಲಾಸ್ಟ್ನಲ್ಲಿ ಉಪಸಂಹಾರ ಕೊಟ್ಟಿದ್ದೇನೆ. ಸೊ ಈ ಒಂದು ಪಿ ಡಿ ಎಫ್ ಇವಾಗ ನಿಮ್ಮ ಕಣ್ಣು ಮುಂದೆನೇ ನಾನು ಟೆಲಿಗ್ರಾಮ್ನಲ್ಲಿ ಸೆಂಡ್ ಮಾಡುತ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಏನಿದೆಯಲ್ಲ ಈ ಒಂದು ಪಿ ಡಿ ಎಫ್ ಓದ್ಕೊಳ್ರಿ ಆಯಿತಾ. ವೇಟ್ ಮಾಡಿರಿ. ಇಲ್ಲಿ ನೋಡ್ರಿ, ಪಿ ಡಿ ಎಫ್ ಸೆಂಡ್ ಮಾಡ್ತಾ ಇದ್ದೇನೆ ನಿಮ್ಮ ಕಣ್ಣು ಮುಂದೆನೇ. ಟೆಲಿಗ್ರಾಮ್ ಗ್ರೂಪ್ ಇದೆಯಲ್ಲ, ನಮ್ಮ Education Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಇದೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಟೆಲಿಗ್ರಾಮ್ನಲ್ಲಿ ಹೋದ ತಕ್ಷಣ ಡೈರೆಕ್ಟಾಗಿ ಟೆಲಿಗ್ರಾಮ್ನಲ್ಲಿ ಹೋಗುತ್ತೆ ಅದು ರೀ. ಇಲ್ಲಿ ನಿಮ್ಮ ಕಣ್ಣು ಮುಂದೆನೇ ಸೆಂಡ್ ಮಾಡಿದ್ದೇನೆ, ಇಲ್ಲಿ ನೋಡ್ರಿ ಆಯಿತಾ. ನಿಮ್ಮ ಕಣ್ಣು ಮುಂದೆನೇ ಸೆಂಡ್ ಮಾಡಿದ್ದೇನೆ, ನೋಡ್ಕೊಳ್ರಿ. So all the best. ಈ ಒಂದು ಪ್ರಬಂಧ ಓದ್ಕೊಳ್ರಿ, ಬೆಸ್ಟ್ ಆಫ್ ಲಕ್. ಇಲ್ಲಿ ನೋಡಿ ಪತ್ರ ಲೇಖನ ಹಾಕಿದ್ದೇನೆ, ಬೇರೆ ಸಬ್ಜೆಕ್ಟ್ ಮೇಲೆ ಆಲ್ರೆಡಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇಲ್ಲಿ ಕೊಟ್ಟಿದ್ದೇನೆ ಸ್ನೇಹಿತರೆ. ಸೊ ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ ಎಲ್ಲ ಸಬ್ಜೆಕ್ಟ್ ಮೇಲೆ ಎಮ್ ಸಿ ಕ್ಯೂ ಕ್ವಶನ್ಸ್ ಹಾಕ್ತಾ ಇದ್ದೇನೆ ಆಯಿತಾ. ಈ ಒಂದು ವಿಡಿಯೋ ನೋಡ್ಕೊಂಡಿಲ್ಲ ಅಂದರೆ ಯಾರು ಹೋಗಿ ನೋಡ್ಕೊಳ್ರಿ. ಯಾವುದೋ ಒಂದು ವಿಡಿಯೋ ಇಲ್ಲಿದೆ ನೋಡಿ, ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ಕೊಂಡಿಲ್ಲ ನೋಡ್ಕೊಳ್ಳಿ. ಯಾಕೆಂದರೆ ಇದರೊಳಗೆ ನಾನು ನಿಮಗೆ ಗ್ರಾಮರ್ ಹೇಳಿದ್ದೇನೆ, ಗ್ರಾಮರ್ ನೋಡ್ಕೊಳ್ಳಿ ಆಯಿತಾ. ಎಲ್ಲ ಗ್ರಾಮರ್ ಹೇಳಿದ್ದೇನೆ ನಿಮಗೆ. ಈ ಒಂದು ಪಿ ಡಿ ಎಫ್ನಲ್ಲಿ ಏನಿದೆಯಲ್ಲ ಔಟ್ ಆಫ್ ಔಟ್ ನೀವು ಮಾರ್ಕ್ಸ್ ತೆಗೆದುಕೊಳ್ಳಬಹುದು. ಈ ಒಂದು ಪಿ ಡಿ ಎಫ್ ಓದಿದರೆ ಸಾಕು ಆಯಿತಾ. ಈ ಒಂದು ಪಿ ಡಿ ಎಫ್ ಆಗಿರುತ್ತೆ. Education Kannada ಅಂತ ನಮ್ಮದು ಆಫೀಸಲ್ಲಿ ಟೆಲಿಗ್ರಾಮ್ ಗ್ರೂಪ್ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Best of luck, thank you so much.